ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೀವನ ದರ್ಶನ ಮಾಲಿಕೆಯ ಅಡಿಯಲ್ಲಿ ಅವಿರಳ ಜ್ಞಾನಿ ಚೆನ್ನಬಸವಣ್ಣನವರು ರಚಿಸಿರುವಂತಹ ಕರ್ಣಹಸಿಗೆ ಅರ್ಥಾತ್ ದೇಹಾತ್ಮ ವಿಜ್ಞಾನದ ಈ ಸಂಚಿಕೆಗೆ ಪಾಲ್ಗೊಂಡಿರುವಂಥ ಎಲ್ಲ ಶರಣ ತಂದೆ ತಾಯಿಗಳ ಪವಿತ್ರ ಆತ್ಮಕ್ಕೆ ಶರಣು ಶರಣಾರ್ಥಿಗಳು. ಚಿನ್ಮಯಿ ಜ್ಞಾನಿ ಅವಿರಳ ಜ್ಞಾನಿ ಚೆನ್ನಬಸವಣ್ಣವರು ರಚಿಸಿರುವಂತಹ ವಚನಗಳು. ಕರ್ಣಹಸಿಗೆಯು ನಮಗೆ ಈ ಸೃಷ್ಟಿಯ ಉಗಮದಿಂದ ಸಕಲ ಜೀವರಾಶಿಗಳ ಬೆಳವಣಿಗೆ, ಅವುಗಳ ಮಧ್ಯದೊಳಗೆ ಇರುವಂತಹ ಆ ಚೇತನ ಶಕ್ತಿ, ಅದು ಪ್ರಾಣಲಿಂಗ ಅಂತ ನಾವೇನು ಕರಿತೀವಿ, ಆ ಮಹಾಲಿಂಗದ ಸ್ವರೂಪ ಇದೆ ಅನ್ನುವುದನ್ನು ಅರ್ಥೈಸ್ಕೊಳ್ಳೋದಕ್ಕಾಗಿದ್ದರೆ, ಈ ಜೀವ ಮತ್ತು ದೇಹ ಇವುಗಳ ಸಂಬಂಧವನ್ನು ಅರಿತುಕೊಳ್ಳುವಂಥದ್ದು, ಇವುಗಳನ್ನು ಸಂಬಂಧೀಕರಿಸುವಂತಹ ಪ್ರಮುಖ ಸಾಧನವಾಗಿ ಇಷ್ಟಲಿಂಗವನ್ನು ಅರಿಯುವಂಥದ್ದು, ಇವೆಲ್ಲವನ್ನು ಸಂಪೂರ್ಣವಾಗಿ ಒಬ್ಬ ಸಾಧಕ ಅರ್ಥೈಸ್ಕೊಳ್ಳೋದಕ್ಕೋಸ್ಕರವಾಗಿಯೇ ಈ ಎಲ್ಲ ಕೃತಿಗಳನ್ನು ಚನ್ನಬಸವಣ್ಣವರ ಸಾಹಿತ್ಯವನ್ನು ಅಧ್ಯಯನ ಮಾಡೋದು ಅತ್ಯಂತ ಅವಶ್ಯಕವಾಗಿತ್ತು. ಇಲ್ಲಿಯವರೆಗೆ ನಾವು ಕರ್ಣಹಸಿಗೆಯ ಸುಮಾರು ಎಲ್ಲ ಅಧ್ಯಾಯಗಳನ್ನು ನಾವು ನೋಡ್ತಾ ಬಂದಿವಿ. ಕಳೆದ ಸಂಚಿಕೆಯಲ್ಲಿ ಇಲ್ಲಿ ಒಬ್ಬ ಸಾಧಕನು ಈ ಸಚ್ಚಿತ್ ಆನಂದವನ್ನು ಅನುಭವಿಸಲು ಕಾರಣವಾಗಿರುವಂತಹ ಅಂಗದಲ್ಲಿರುವಂತಹ ಶಕ್ತಿ ಕೇಂದ್ರಗಳು ಯಾವುವು ಎನ್ನುವುದನ್ನು ಚನ್ನಬಸವಣ್ಣನವರು ಅಂಗದಲ್ಲಿರುವಂತಹ ಚಕ್ರಗಳ ಕುರಿತಾಗಿ ಇಂದಿನ ಸಂಚಿಕೆಯಲ್ಲಿ ನಮಗೆ ವಿವರಣೆ ನೀಡ್ತಾ ಇದ್ದಾರೆ. ಬನ್ನಿ, ಷಟ್ ಚಕ್ರಗಳ ಬಗ್ಗೆ ಅರಿತುಕೊಳ್ಳೋಣ. ಷಡ್ ಚಕ್ರಗಳು ಅಥವಾ ಷಡ್ ಲಿಂಗಗಳು ಅಂಥೇಳಿ ಇವುಗಳನ್ನು ನಾವು ಅಧ್ಯಯನ ಮಾಡಿಬಿಟ್ರೆ ಕರ್ಣಹಸಿಗೆ ಎಷ್ಟು ನಮಗೆ ಸಹಾಯಕಕ್ಕೆ ಬರ್ತದಪ್ಪ ಅಂದ್ರೆ, ಇಲ್ಲಿವರೆಗೆ ಓದಿದಂಥ ಎಲ್ಲ ಅಧ್ಯಾಯಗಳನ್ನು ಇಲ್ಲಿ ರಿಪೀಟ್ ಆಗ್ತಾ ರಿಪೀಟ್ ಆಗ್ತಾ ಹೋಗ್ತವೆ. ಹಾಗೆ ಒಂದು ಪಾಠ ಮಾಡ್ತಿರ್ಬೇಕಾದ್ರೆ ಕ್ಲಾಸ್ ರೂಮಲ್ಲಿ ಟೀಚರ್ಗೆ ಕೊನೆಗೆ ಪಾಠ ಮುಕ್ತಾಯ ಮಾಡುವ ಹೊತ್ನ್ಯಾಗ ರೀಕ್ಯಾಪ್ಚುಲೇಷನ್ ಅಂತ ಮಾಡ್ತಾರೆ. ಇಲ್ಲಿವರೆಗೆ ಕಲಿತಂಥ ಅಧ್ಯಾಯಗಳನ್ನ ಪುನರ್ಮನನ ಮಾಡೋದು. ಅದು ಮಾಡದೆ ಹಾಗೆ ಹೋಗಿಬಿಟ್ರೆ ಹಿಂದಿಂದೆಲ್ಲ ಮರ್ತು ಹೋಗಿಬಿಡ್ತೈತೆ. ಹಾಗೆ ಈ ಷಡ್ ಚಕ್ರಗಳು ಅಥವಾ ಲಿಂಗಗಳು ಅನ್ನುವಂಥ ಅಧ್ಯಾಯದಲ್ಲಿ ನಾವು ಹಿಂದೆ ಕಲಿತು ಬಂದಂಥ ಎಲ್ಲದೂ ಸಹ ಇಲ್ಲಿ ಪುನಃ ಮನನ ಆಗ್ತದೆ. ಇಲ್ಲಿ ಹೇಳ್ತಾರೆ ಅವರು ಈ ಅಧ್ಯಾಯದೊಳಗಡೆ, ಚಕ್ರಗಳು ಒಟ್ಟು ಒಂಬತ್ತು, ಮಿದುಳಿನಲ್ಲಿ ಮೂರು, ಉಳಿದ ಶರೀರ ಭಾಗದಲ್ಲಿ ಆರು ಅಂತೇಳಿ. ಇದು ಕರ್ಣಹಸಿಗೊಳಗೆ ಹೇಳಿರುವಂಥದ್ದು ಒಂಬತ್ತು ಚಕ್ರಗಳು ಅಂತ. ಅವುಗಳೊಳಗೆ ಆರು ಚಕ್ರಗಳು ಶರೀರದ ಒಳಭಾಗದಲ್ಲಿರೋದ್ರಿಂದ ನಾವು ಆರು ಚಕ್ರಗಳು ಯಾವುವು ಅನ್ನೋದನ್ನು ತಿಳ್ಕೋಬೇಕು. ಇನ್ನು ಮೂರು ಚಕ್ರಗಳು ಅವು ನಮ್ಮ ಮಿದುಳಿನ ಭಾಗದಲ್ಲಿ ಇರೋದ್ರಿಂದ ಅವು ನಮಗೆ ಅರಿವಿಗೆ ಬರ್ತವೆ. ಈ ಆರು ಚಕ್ರಗಳ ಮೂಲದಲ್ಲಿರುವಂಥ ಕೊನೆಯ ಚಕ್ರದಿಂದ ಜಾಗೃತ ಮಾಡಿ ಆ ಶಕ್ತಿಯನ್ನು ಮೇಲ್ಮುಖವಾಗಿ ತಗೊಂಡು ನಾವು ಅರಿವಿನ ಜೊತೆಗೇ ಆ ಶಕ್ತಿ ಸಂಚಲನ ಆಗ್ತಿತ್ತು ನಮ್ಮ ಅಂಗದೊಳಗಂದಾಗ ಆ ಮೇಲಿನ ಮೂರು ಚಕ್ರಗಳು ನಮಗೆ ಜಾಗೃತ ಆಗಿ ಅವುಗಳ ಅರಿವು ಬರ್ತದೆ. ಹಾಗಾದರೆ ಆ ಚಕ್ರಗಳ ಬಗ್ಗೆ ಇರುವಂತಹ ಕರ್ಣಹಸಿಗೆಯ ಮೂಲ ಪಠ್ಯ ಏನು ಅಂದರೆ, ಗುದದಲ್ಲಿ ಆಧಾರ ಚಕ್ರ, ಗುಹ್ಯದಲ್ಲಿ ಸ್ವಾಧಿಷ್ಠಾನ ಚಕ್ರ, ನಾಭಿಯಲ್ಲಿ ಮಣಿಪೂರಕ ಚಕ್ರ, ಹೃದಯದಲ್ಲಿ ಅನಾಹತ ಚಕ್ರ, ಕಂಠದಲ್ಲಿ ವಿಶುದ್ಧಿ ಚಕ್ರ, ಹಣೆಯಲ್ಲಿ ಆಜ್ಞಾಚಕ್ರ, ನೆತ್ತಿಯಲ್ಲಿ ಬ್ರಹ್ಮಚಕ್ರ, ಮಸ್ತಕಾಗ್ರದಲ್ಲಿ ಶಿಖಾಚಕ್ರ, ತಲೆಯ ಹಿಂಭಾಗದಲ್ಲಿ ಪಶ್ಚಿಮ ಚಕ್ರ. ಇಂತಿವು ಷಟ್ ಚಕ್ರಗಳ ಮತ್ತು ಷಟ್ ನವಚಕ್ರಗಳ ವಿವರ. ಈ ಚಕ್ರಗಳಿಗೆ ಅನುಕ್ರಮವಾಗಿ ದಳಗಳು ನಾಲ್ಕು, ಆರು, ಹತ್ತು, ಹನ್ನೆರಡು, ಹದಿನಾರು, ಎರಡು. ಇವುಗಳಿಗೆ ಅನುಕ್ರಮವಾಗಿ ಅಕ್ಷರಗಳು ವ, ಶ, ಷ, ಸ, ಭೂ, ಭ, ಮ, ಯ, ರ, ಲ, ಡ, ಢ, ಣ, ಥ, ಥ, ದ, ಧ, ನ, ಪ, ಫ, ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ. ಅಕಾರದಿಂದ ವಿಸರ್ಗದವರೆಗೆ ಹದಿನಾರು ಸ್ವರಗಳು, ಅಹಂ ಕ್ಷಂ ಎರಡು ಅಕ್ಷರಗಳು. ಬ್ರಹ್ಮಚಕ್ರ ಸಾವಿರ ದಳ, ಶಿಖಾಚಕ್ರ ಮೂರು ದಳ, ಪಶ್ಚಿಮ ಶಿಖಾಚಕ್ರ ಏಕದಳ. ಈ ನವಚಕ್ರಗಳಿಗೆ ಅನುಕ್ರಮವಾಗಿ ವರ್ಣಗಳು ನ, ಮ, ಸಿ, ವ, ಯ, ಓಂ, ಬಕಾರ, ಕ್ಷಕಾರ, ಹಕಾರಗಳೇ ವರ್ಣಗಳು. ಈ ನವಚಕ್ರದಲ್ಲಿ ನವಲಿಂಗಗಳು ಅನುಕ್ರಮವಾಗಿ ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗ, ನಿಷ್ಕಲಲಿಂಗ, ನಿಶೂನ್ಯಲಿಂಗ, ನಿರಂಜನಲಿಂಗ. ಇದಿಷ್ಟು ಷಟ್ಚಕ್ರಗಳು ಮತ್ತು ಲಿಂಗಗಳು ಅಧ್ಯಾಯದಲ್ಲಿ ಕರ್ಣಹಸಿಗೆಯ ಮೂಲ ಪಠ್ಯವಾಗಿದೆ. ಇದು ಸಾಮಾನ್ಯವಾಗಿ ಓದಿದರೆ ಅರ್ಥ ಆಗೋದಿಲ್ಲ. ಯಾಕಂದರೆ ಈ ಷಟ್ಚಕ್ರಗಳು ಅನ್ನುವಂಥವು ನಮ್ಮ ಅಂಗದೊಳಗಡೆ ಅದಾವಪ್ಪ ಅಂತಂದರೆ ಯಾವುದೇ ವೈಜ್ಞಾನಿಕ ಸಾಧನ ಸಲಕರಣೆಗಳ ಮೂಲಕ ನೋಡೋದಕ್ಕಾಗೋದಿಲ್ಲ. ಸ್ಕ್ಯಾನ್ ಮಾಡಿ ಇನ್ನೂವರೆಗೂ ಯಾರೂ ಬಾಡಿ ಒಳಗಡೆ ಈ ಚಕ್ರಗಳು ಇದೇ ಇಲ್ಲೇ ಅದ ಅಂತ ಹೇಳಿ ವೈಜ್ಞಾನಿಕವಾಗಿ ನೋಡೋದಕ್ಕೂ ಆಗಿಲ್ಲ. ಹಾಗಾದರೆ ಈ ಚಕ್ರಗಳನ್ನು ಇದಾವು ಅನ್ನೋದನ್ನು ಅರಿವು ಬರಬೇಕಾಗಿತ್ತಪ್ಪ ಅಂದರೆ ನಾವು ಈ ಚಕ್ರಗಳನ್ನು ನಮ್ಮ ಅಂಗದಲ್ಲಿ ಜಾಗೃತಗೊಳಿಸುತ್ತಾ ಹೋದ ಹಾಗೆ ಅವುಗಳ ಅರಿವು ನಮಗೆ ಬರ್ತಾ ಇದೆ. ಇವುಗಳನ್ನು ಜಾಗೃತಗೊಳಿಸೋದಕ್ಕೆ ಅನೇಕ ವಿಧಾನಗಳನ್ನು ನಮ್ಮ ಭಾರತೀಯ ಪರಂಪರೆಯಲ್ಲಿ ವೇದಗಳ ಕಾಲದಿಂದಲೂ ಪ್ರಾಕ್ಟೀಸ್ ಮಾಡ್ತಾ ಬಂದಿದ್ದಾರೆ. ಪತಂಜಲಿಗಳು ಈ ತಮ್ಮ ಯೋಗ ಸೂತ್ರದಲ್ಲಿ ಈ ಚಕ್ರಗಳ ಬಗ್ಗೆ ವಿವರವನ್ನು ಕೊಡ್ತಾ ಹೋಗ್ತಾರೆ. ಆ ಚಕ್ರಗಳು ಸಾಧಕನಿಗೆ ಯಾವ ರೀತಿಯಾಗಿ ತನ್ನ ಅಂತರ್ಚಕ್ಷುಗೆ ಗೋಚರಿಸ್ತಾವವು, ಅವುಗಳ ಬಣ್ಣಗಳು ಹೇಗೆ, ಅವುಗಳ ದಳಗಳ ಸಂಖ್ಯೆ ಹೇಗೆ, ಆ ಪ್ರತಿ ದಳಗಳ ಮೇಲಿರುವಂಥ ಅಕ್ಷರಗಳು ಯಾವುವು, ಇವೆಲ್ಲವನ್ನು ವಿವರವಾಗಿ ಪತಂಜಲಿ ಋಷಿಗಳು ತಮ್ಮ ಯೋಗ ಕೃತಿಯೊಳಗೆ ಬರೀತಾರೆ. ಇವುಗಳನ್ನು ಒಂದು ಕಡೆ ಇಟ್ಟು ನಮ್ಮ ಶರಣರು ಇವು ಷಟ್ಚಕ್ರಗಳ ಬಗ್ಗೆ ಅರಿತುಕೊಂಡಿದ್ದರು ಅನ್ನೋದಾದರೆ ಅವರು ಯಾವ ಮಾರ್ಗದಿಂದ ಅರಿತುಕೊಂಡ್ರು? ಪತಂಜಲಿಗಳು ಹೇಳ್ತಾ ಇರುವಂಥದ್ದು ಯೋಗ ಮಾರ್ಗ. ಅಲ್ಲಿ ವಿವಿಧ ರೀತಿಯಾದಂಥ ಯೋಗಗಳು, ಆಸನಗಳನ್ನು ಹಾಕಿ ಅಲ್ಲಿ ಚಕ್ರಗಳನ್ನು ಜಾಗೃತಗೊಳಿಸಿ ಆ ಚಕ್ರಗಳನ್ನು ಅರಿತುಕೊಳ್ತಾರೆ. ಆದರೆ ಶರಣರು ಕಾಯಕ ಜೀವಿಗಳು. ಇವರು ಯಾವುದೇ ರೀತಿಯಾದಂತಹ ವ್ಯಾಯಾಮಗಳನ್ನು ಮಾಡಿ ತಮ್ಮ ಅಂಗದೊಳಗಿರುವಂಥ ಚಕ್ರಗಳನ್ನು ಅರಿವಿಗೆ ತಂದಂಥವರಲ್ಲ. ಅವ್ರದ್ದು ಯಾವ ಮಾರ್ಗ ಅಂತಂದರೆ ಇಷ್ಟಲಿಂಗ ಮೂಲಕವಾಗಿ ತಮ್ಮೊಳಗಡೆ ಇರುವಂಥ ಚಕ್ರಗಳನ್ನು ಅರಿತುಕೊಂಡಿದ್ದಾರೆ. ಸಾಮ್ಯತೆ ಏನು ಅಂದರೆ, ಶರಣರ ವಚನಗಳಲ್ಲಿ ಬಂದಿರುವಂತಹ ಚಕ್ರಗಳ ವಿವರ, ಪತಂಜಲಿ ಋಷಿಗಳು ಬರೆದಿರುವಂಥ ವಿವರ ಎರಡೂ ಸಾಮ್ಯತೆ ಹೊಂದ್ತಾ ಇದೆ. ಸಾಮ್ಯತೆ ಹೊಂದಲೇಬೇಕು, ಯಾಕಂದರೆ ಮೂಲಕ್ಕೆ ಯಾವರೊಂದು ರೀತಿ ಮಾರ್ಗವನ್ನು ಅನುಸರಿಸ್ಕೊಂಡು ಹೋಗಿ ತಲುಪಿದ್ದಾರೆ, ಇವರೊಂದು ರೀತಿ ಮಾರ್ಗವನ್ನು ಅನುಸರಿಸ್ಕೊಂಡು ಹೋಗಿ ತಲುಪಿದ್ದಾರೆ. ಹಾಗಾದರೆ ನಾವು ಯಾವ ಮಾರ್ಗದಿಂದ ಹೋದರೆ ನಮಗೆ ಚಕ್ರಗಳ ಒಂದು ಅರಿವು ಆಗ್ತೈತಿ ಅನ್ನೋದನ್ನು ಆ ಸಾಧಕನು ಅದು ನಿರ್ಧಾರಕ್ಕೆ ತೆಗೆದುಕೊಳ್ಳುವಂಥದ್ದು. ಇತ್ತೀಚೆಗಂತೂ ಈ ಚಕ್ರಗಳನ್ನು ಈ ಜಾಗೃತಿಗೊಳಿಸುವುದಕ್ಕೋಸ್ಕರವಾಗಿ ಸಾಕಷ್ಟು ಕ್ಲಾಸ್ಗಳನ್ನು ಮಾಡ್ತಾರೆ. ಕುಂಡಲಿ ಜಾಗೃತಿ ತರಬೇತಿ ಶಿಬಿರ ಅಂಥೇಳಿ, ಅಥವಾ ಬೇರೆ ಬೇರೆ ರೀತಿಯಾದಂತಹ ಯೋಗದ ತರಬೇತಿಗಳನ್ನು ನಾವು ನೋಡ್ತಾ ಹೋಗ್ತೀವಿ ಸಾಕಷ್ಟು. ಅವುಗಳನ್ನು ಹೆಸರಿಸ ಹೆಸರಿಸೋಕೆ ಹೋಗೋದಿಲ್ಲ. ಬೇರೆ ಬೇರೆ ರೀತಿಯಾದಂತಹ ಋಷಿಗಳು, ಸಾಧುಗಳು, ಸಂತರು ತಮ್ಮದೇ ಆದಂಥ ಒಂದು ಮಾರ್ಗವನ್ನು ಮುಂದಿಟ್ಟುಕೊಂಡು ಶಿಬಿರವನ್ನು ಮಾಡಿ ಇವುಗಳ ಮೂಲಕವಾಗಿ ನಿಮ್ಮೊಳಗಡೆ ಇರುವಂಥ ಚಕ್ರಗಳನ್ನು ಜಾಗೃತಗೊಳಿಸ್ತೀವಿ ಅಂಥೇಳಿ ಇವತ್ತು ಏನಾಗಿದೆಯಪ್ಪ ಅಂತಂದ್ರೆ ಅದು ಮಾರ್ಕೆಟಿಂಗ್ ಆಗಿಬಿಟ್ಟಿದೆ, ದುಡ್ಡಿಗೆ ಮಾರುವ ವಿದ್ಯೆ ಆಗಿ ಕೂತಿದೆ. ಅದೇನೇ ಇರಲಿ, ನಮ್ಮ ವಚನಕಾರರು ಈ ಕರ್ಣ ಹಸಿಗೆ ಒಳಗೆ ವಿವರಿಸಿರುವಂಥ ಷಟ್ಚಕ್ರಗಳನ್ನು ನಾವು ಅರಿತುಕೋಬೇಕಾಗಿತ್ತಪ್ಪ ಅಂದರೆ ನಾವು ಆ ನೆಲೆಗೆ ಹೋಗಲೇಬೇಕು. ಅದು ಕೇವಲ ಅದು ಹೀಗಿರುತ್ತೆ ಹಾಗಿರುತ್ತೆ ಅಂತ ಓದಿದರೆ ಕುರುಡ ಆನೆಯನ್ನು ನೋಡಿದಾಗೆ ಆಗ್ತೈತೆ. ಆ ಕಾರಣಕ್ಕಾಗಿ ನಾವು ಈ ಚಕ್ರಗಳು ಯಾವುವು ಅನ್ನುವಂಥದ್ದು, ಎಲ್ಲಿದೆ ಅನ್ನುವಂಥದ್ದು ಅರಿವು ನಮಗೆ ಬರಬೇಕಾಗಿತ್ತಂದರೆ ಮೂಲ ನಾವು ಏನು ಮಾಡಬೇಕಪ್ಪ ಅಂದರೆ ನಮ್ಮ ಅಂಗದ ಬಗ್ಗೆ ನಮಗೆ ಅರಿವು ಇರಬೇಕು. ಆ ಕಾರಣಕ್ಕಾಗಿ ಕರಣ ಹಸಿಗೆಯೊಳಗೆ ಪ್ರಥಮದಲ್ಲಿ ಏನು ಮಾಡಿದ್ರಪ್ಪ ಅಂತಂದ್ರೆ ನಮ್ಮ ಅಂಗದ ಬಗ್ಗೆ ವಿವರವಾದಂಥ ವಿವರವನ್ನು ಕೊಡ್ತಾ ಬಂದರು. ನಮ್ಮ ಒಳಗಡೆ ಇರುವಂತಹ ಎಲುಬುಗಳು ಬಗ್ಗೆ ವಿವರಣೆ ಕೊಟ್ಟರು, ಅಲ್ಲಿ ಒಳಗಡೆ ಇರುವಂಥ ಹೃದಯದ ಬಗ್ಗೆ ವಿವರಣೆ ಕೊಟ್ಟರು. ಪ್ರತಿ ಅಂಗವೂ ಸಹ ಅಲ್ಲಿ ರಕ್ತ ಯಾವ ರೀತಿ ಸಂಚರಿಸ್ತಾ ಇದೆ, ಆ ಉಸಿರಾಟ ಹೇಗೆ ನಡೀತಾ ಇದೆ, ಅಲ್ಲಿರುವಂಥ ಕರಳುಗಳ ಸಂಖ್ಯೆ ಎಷ್ಟು, ಅದೆಲ್ಲ ಸಾಕಷ್ಟು ವಿವರಗಳನ್ನು ನಾವು ಹೇಳಿದ ನಂತರ ಈ ಅಲ್ಲಿ ಗೋಚರಿಸುವಂಥ ಅಂಗಗಳ ಬಗ್ಗೆ ವಿವರಣೆ ಕೊಡ್ತಾ ಬಂದರು. ಈ ಮೇಲೆ ಅಗೋಚರವಾಗಿರುವಂಥ ಶಕ್ತಿ ಕೇಂದ್ರಗಳು ಅಂತ ಕರೀತಾರೆ ಈ ನಾಡಿಗಳು ಅಂತಂದರೆ. ಅದನ್ನೇ ನಾಡಿಗಳು ಯಾವ ರೀತಿಯಾಗಿ ರಕ್ತ ಸಂಚಾರ ಆಗ್ತಾ ಇರುವುದನ್ನು ಆ ಚರ್ಮದ ಮೇಲೆ ನಾವು ಸ್ಪರ್ಶಿಸೋದ್ರ ಮೂಲಕ ಆ ನಾಡಿಯನ್ನು ಅರಿವಿಗೆ ತೆಗೆದುಕೊಳ್ತೀವೋ ಹಾಗೆ ಅಲ್ಲಿ ರಕ್ತ ಸಂಚಾರ ಆಗೋದು ಅಂಗದ ಭಾಗ ನಾಡಿಗಳಾದರೆ, ಇಲ್ಲಿ ಶಕ್ತಿ ಸಂಚಾರ ಆಗುವಂಥ ಅಂಗದ ಭಾಗಗಳು ಚಕ್ರಗಳು. ನಾಡಿ ರಕ್ತ ಸಂಚಾರ ಆಗ್ತಾ ಇರುವಂಥ ನರಗಳು ಸ್ಥಾನಗಳು. ಇಲ್ಲಿ ಶಕ್ತಿ ನಮ್ಮೊಳಗಡೆ ಇರುವಂಥ ಶಕ್ತಿ ಸಂಚಾರದ ಸ್ಥಳಗಳು ಯಾವಪ್ಪ ಅಂದರೆ ಚಕ್ರಗಳು. ಅವು ಎಲ್ಲಿಂದ ಚಾಲೂ ಆಗ್ತಾವು, ಎಲ್ಲಿಗೆ ಎಂಡ್ ಆಗ್ತಾವು ಅನ್ನೋದನ್ನು ಒಂದು ವಿವರವನ್ನು ಕೊಡ್ತಾ ಹೋಗ್ತಾರೆ. ಗುದದಲ್ಲಿ ಆಧಾರ ಚಕ್ರ, ನಮ್ಮ ಗುದದ ಭಾಗದಾಗ ಏನಿದೆಲ್ಲ ಅಲ್ಲಿ ಆಧಾರ ಚಕ್ರ ಇದೆ ಅಂತ ಹೇಳ್ತಾರೆ. ಅದ್ರ ವಿವರವನ್ನು ನೋಡೋಣ ನಾವು. ಗುಹ್ಯದಲ್ಲಿ ಮತ್ತು ಗುದ ಮತ್ತು ಜನನೇಂದ್ರಿಯ ಭಾಗದ ಮಧ್ಯದಲ್ಲಿ ಏನು ಬರ್ತದಪ್ಪ ಅಂದ್ರೆ ಅಲ್ಲಿ ಸ್ವಾಧಿಷ್ಠಾನ ಚಕ್ರ ಬರ್ತದೆ ಅಂತ ಹೇಳ್ತಾರೆ. ನಾಭಿಗೆ ಬಂದರೆ ಹೊಕ್ಕಳು ಅಂತ ನಾವು ಕರಿತೀವಿ, ಅಲ್ಲಿ ಮಣಿಪೂರಕ ಚಕ್ರ ಇದೆ ಅಂತ ಹೇಳ್ತಾರೆ. ಇನ್ನು ಹೃದಯ ಭಾಗಕ್ಕೆ ಬಂದರೆ ನಾವು ಇವತ್ತು ಆರ್ಟಿಫಿಷ ಸೈಂಟಿಫಿಕ್ಕಾಗಿ ಹೇಳುವಂಥ ಹೃದಯ ಎಡಭಾಗದ ಅಂತ ಹೇಳ್ತೀವಿಲ್ಲ, ಇವರು ಇಲ್ಲಿ ಹೃದಯ ಅಂತಂದರೆ ಮಧ್ಯಭಾಗದಲ್ಲಿ, ಎರಡು ಕುಪ್ಪಸದ ಮಧ್ಯಭಾಗಕ್ಕೆ ಹೃದಯ ಅನ್ನುವಂಥ ಹೆಸರನ್ನು ಕೊಡ್ತಾರೆ ಎಲ್ಲ ಯೋಗಿಗಳು. ಅಲ್ಲಿ ಅನಾಹತ ಚಕ್ರ ಇದೆ. ಮೇಲ್ಕ್ ಬಂದರೆ ಹಾಗೆ ಕಂಠದಲ್ಲಿ ವಿಶುದ್ಧಿ ಚಕ್ರ ಇದೆ, ಅಂದರೆ ನಮ್ಮ ಕೊರಳ ಭಾಗದಲ್ಲಿ. ಹಣೆ ಅಂದರೆ ಭೂಮಧ್ಯ, ಎರಡು ಕಣ್ಣಿನ ಕೂಡುವಂಥ ಸ್ಥಳ ಭೂಮಧ್ಯೆ. ಇವತ್ತೇನು ನಾವು ಹೆಣ್ಮಕ್ಳು ಕುಂಕುಮ ಹಚ್ಚುವಂಥ ಸ್ಥಾನ ಅಂತ ಕರಿತೀರಲ್ಲ, ಅಲ್ಲಿ ಆಜ್ಞಾಚಕ್ರ ಇದೆ ಅಂತ ಹೇಳ್ತಾರೆ. ಇನ್ನು ನೆತ್ತಿ ಭಾಗಕ್ಕೆ ಬಂದರೆ ಬ್ರಹ್ಮಚಕ್ರ ಇದೆ. ಹಾಗೇನೆ ಹಿಂದೆ ಇಳ್ತಾ ಹೋಗಿ ಶಿಖಾಚಕ್ರ ಅಂತಂದರೆ ನಮ್ಮ ತಲೆಯೊಳಗಿರುವಂಥ ಸುಳಿ ಅಂತ ಏನು ಕರಿತೀವಲ್ಲ, ಅಲ್ಲಿ ಶಿಖಾಚಕ್ರ ಇದೆ. ಅದಕ್ಕಿಂತ ಸ್ವಲ್ಪ ಕೆಳಗೆ ಇಳಿದ್ಬಿಟ್ರೆ ಅಲ್ಲಿ ಪಶ್ಚಿಮ ಚಕ್ರ ಇದೆ ಅಂತ ಹೇಳ್ತಾರೆ. ಹೀಗೆ ಆ ಚಕ್ರಗಳು ಅಂದರೆ ಆ ಶಕ್ತಿಯ ಸ್ಥಾನಗಳು ಯಾವ ರೀತಿಯಾಗಿದ್ದಾವಪ್ಪ ಅಂತಂದರೆ ಕೆಳಗ ಭಾಗದಿಂದ ಮೇಲ್ಭಾಗಕ್ಕೆ ಏರಿ ನಮ್ಮ ಸಹಸ್ರ ಅಂತ ನೆತ್ತಿ ಭಾಗದಿಂದ ಹಿಂದೆ ಶಿಖಾ ಕಿಳಿದು, ಶಿಖಾದಿಂದ ತಳಗಿಳಿದು ಪಶ್ಚಿಮ ಚಕ್ರಕ್ಕೆ ಪ್ರಮುಖವಾದಂಥ ಒಂಬತ್ತು ಚಕ್ರಗಳ ಬಗ್ಗೆ ವಿವರವನ್ನು ಈ ಅಧ್ಯಾಯದಲ್ಲಿ ಕೊಡ್ತಾರೆ. ಹಾಗಾದರೆ ಇವು ನಮ್ಮೊಳಗಡೆ ಅದಾವು ಅನ್ನುವಂಥ ಅರಿವು ನಮಗೆ ಆಗಬೇಕಲ್ಲ, ಎಲ್ಲ ಜನಸಾಮಾನ್ಯರಿಗೂ ಇದ್ರ ಅರಿವು ಆಗಬೇಕಲ್ಲ.
ಸಹಸ್ರ ಚಕ್ರಕ್ಕೆ ಬಂದರೆ ಅಲ್ಲಿ ಬೆಳಕಿರ್ತದೆ. ಎಷ್ಟು ಪ್ರಮಾಣದ ಬೆಳಕಿರ್ತೈತಪ್ಪ ಅಂತಂದರೆ ಅದು ಈ ಎಲ್ಲದರ ಮೂಲ ಏನಿತ್ತಲ್ಲ ಅದೇ ಅಲ್ಲಿ ಅಡಗಿರ್ತದೆ ಅಂತ ಹೇಳ್ತಾರೆ. ಅವು ಚಕ್ರಗಳು ಯಾವ ರೀತಿಯಾಗಿ ನಮ್ಮ ಬೆನ್ನು ಹುರಿಗೆ ಅಂಟಿಕೊಂಡಿದ್ದಾವು ಅಂತಂದರೆ, ಮೇಲ್ಭಾಗದಿಂದ ಕೆಳಭಾಗಕ್ಕೆ ನೋಡಿದಾಗ ಒಂದು ನಾಗರ ಹಾವು ಹೆಡೆಯನ್ನು ಎತ್ತಿ ತನ್ನ ಬಾಲವನ್ನು ಜೋತು ಬಿಟ್ಟಾಗ ಯಾವ ರೀತಿ ಕಾಣಿಸುತ್ತೆ ಆ ರೀತಿಯಾಗಿ ನಮ್ಮ ಬೆನ್ನು ಮೂಳೆಗೆ ಚಕ್ರಗಳು ಅಂಟಿಕೊಂಡಿದ್ದಾವು ಅಂತ ಹೇಳ್ತಾರೆ. ಅದೇ ಕಾರಣಕ್ಕಾಗಿಯೇ ನಮ್ಮ ಭಾರತೀಯ ಪರಂಪರೆಯೊಳಗೆ ನಾಗ ಆರಾಧನೆ ಬಂದಿರೋದು. ಅದ್ರದ್ದು ಸೇಪ್ ಏನಿದೆ ಅಲ್ಲ ನಮ್ಮ ಬೆನ್ನು ಮೂಳೆಯೊಳಗಡೆ, ಅದೇ ನಾಗರ ಹೆಡೆಯ ಹಿಡಿದು ನಾಗರ ಹಾವು ಏನು ತೂಗು ಹಾಕಿದ್ರೆ ಕಾಣುತ್ತಲ್ಲ ಅದೇ ರೀತಿಯಾದಂಥ ಶಕ್ತಿ ಕೇಂದ್ರ ನಮ್ಮದ್ರೊಳಗಡೆ ಇದೆ. ಆ ಬಾಲ ಅನ್ನುವಂಥದ್ದೇ ಮೂಲಾಧಾರ ಚಕ್ರ, ಅದರ ಬಾಯಿ ಅನ್ನುವಂಥದ್ದು ಸಹಸ್ರ ಚಕ್ರ ಅಥವಾ ಬ್ರಹ್ಮಚಕ್ರ ಅಂತಲೂ ಕರೀತಾರೆ ಅದಕ್ಕೆ. ಅಲ್ಲಿ ಅದರ ಬಾಯಿ ಒಳಗಡೆ ಒಂದು ವಜ್ರವನ್ನಿಟ್ಟು ಆ ವಜ್ರದ ಬೆಳಕು ಅನ್ನುವಂಥದ್ದು ಏನು ನಮ್ಮ ಸಾಂಕೇತಿಕವಾಗಿ ನಮ್ಮ ದಾರ್ಶನಿಕರು ಕೊಟ್ಟರಲ್ಲ, ಆ ಬೆಳಕು ಅನ್ನುವಂಥದ್ದೇ ಆ ಸಹಸ್ರ ಚಕ್ರ ಅಥವಾ ಬ್ರಹ್ಮಚಕ್ರದಲ್ಲಿ ಗೋಚರಿಸುವಂಥ ಬೆಳಗೋದು ಸಾಧಕನಿಗೆ. ಅದನ್ನು ಸಾಂಕೇತಿಕವಾಗಿ ಕೊಟ್ಟಿರುವುದೇ ನಾಗ. ಅವು ಎರಡು ಸುತ್ತಕೊಂಡಿರುವುದು ಏನು ತೋರಿಸ್ತದಪ್ಪ ಅಂದರೆ ಅವು ಯಾವ ರೀತಿಯಾಗಿ ಅಂದರೆ ನೇರವಾಗಿರೋದೇ ಸುರುಳಿ ಆಕಾರದಾಗ ಒಂದೊಂದು ಸುತ್ತಿಗೆ ಏನು ಜಾಯಿಂಟ್ ಬರ್ತಾವಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಅವು ಚಕ್ರಗಳ ಸ್ಥಾನಗಳು. ಭಾಳ ಅದ್ಭುತವಾಗಿ ನಮ್ಮ ದಾರ್ಶನಿಕರು ಈ ಕಲ್ಪನೆಯನ್ನು ಕೊಟ್ಟಾರೆ. ಮೌಢ್ಯತೆಯಿಂದ ನಾವು ನಾಗಪೂಜೆ ಮಾಡ್ತಾ ಹೋಗ್ತಿದ್ವಿ. ಹೀಗೆ ಚಕ್ರಗಳ ಅರಿವು ಅಂತಂದರೆ ಅದು ನಮ್ಮೊಳಗಡೆ ಇರುವಂಥ ಶಕ್ತಿಯ ಅರಿವು, ಅದನ್ನು ಮಾಡಿಕೊಳ್ಳ್ರಿ. ಯಾವ್ಯಾವ ಪಾರ್ಟ್ನೊಳಗೆ ಯಾವ್ಯಾವ ರೀತಿಯಾದಂಥ ಚಕ್ರಗಳದಾವು, ಆ ಚಕ್ರಗಳೊಳಗೆ ಏನೇನು ಲಿಂಗಗಳು ಅಡಗಿದಾವು, ಆ ಲಿಂಗಗಳು ಅಂದರೆ ಏನು, ಅಲ್ಲಿರುವಂಥ ಅಕ್ಷರಗಳು ಯಾವುವು ಅನ್ನೋದನ್ನು ಭಾಳ ವಿವರವಾಗಿ ನಮಗೆ ಇಲ್ಲಿ ಹೇಳ್ತಾ ಹೋಗ್ತಾರೆ. ಹೇಳ್ತಾರೆ, ಆಧಾರ ಚಕ್ರ ಗುದಸ್ಥಾನದಲ್ಲಿ ಇದ್ದರೆ ಅದಕ್ಕೆ ನಾಲ್ಕು ದಳಗಳು, ನಾಲ್ಕು ದಳಗಳ ರೀತಿಯಾದಂಥದ್ದು ಆಧಾರ ಚಕ್ರ. ಆ ನಾಲ್ಕು ದಳಗಳೊಳಗೆ ಒಂದೊಂದು ದಳದ ಮೇಲೆ ಒಂದೊಂದು ಅಕ್ಷರಗಳದಾವಂತ. ವ, ಶ, ಸ, ಸ. ಹೇಳ್ತೀನಿ ಇವನ್ನೆಲ್ಲ ಅಕ್ಷರಗಳ ಬಗ್ಗೆ ಇನ್ನೂ ಭಾಳಷ್ಟು ವಿವರವನ್ನು ಬೇಕು ಬೇಕಾಗ್ತದೆ ಅನಿಸ್ತದೆ. ಇವುಗಳನ್ನು ಸ್ಲೈಡ್ ಮಾಡಿ ಹೇಳಿದ್ರೆ ಎಲ್ಲ ತಮ್ಗೆ ಅರಿವು ಆಗ್ತದೆ. ಅದ್ರ ಬಗ್ಗೆ ಇದು ಅಗೋಚರವಾಗಿರುವಂಥ ವಿಷಯ ಇದು. ಇದನ್ನು ನಾವು ಗೋಚರಕ್ಕೆ ತಂದು ಹೇಳಿದಾಗ ತಪ್ಪು ಕಲ್ಪನೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ಹಾಗೆ ನಮ್ಮದು ಈ ಚಕ್ರಗಳನ್ನು ಸಾಂಕೇತಿಕವಾಗಿ ತರೋದಕ್ಕೋಸ್ಕರವಾಗಿ ಆ ನಾಗವನ್ನು ಕೊಟ್ಟಾಗ ನಾವು ಅದನ್ನು ಬಿಟ್ಟು ಬರೀ ನಾಗಪ್ಪನ ಪೂಜೆ ಮಾಡ್ತಾ ಹೋಗಿಲ್ಲ, ಅದೇ ರೀತಿ ಆಗಬಾರ್ದು ಅಂತಂದರೆ ಇದನ್ನು ಪ್ರತಿಯೊಬ್ಬರು ಅನುಭವಿಸಬೇಕು.
ಇದು ಸಾಮಾನ್ಯವಾಗಿ ಇಷ್ಟಲಿಂಗ ತದೇಕ ದೃಷ್ಟಿ ಇಟ್ಟಾಗ ನಮಗೆ one by one by one ನಮ್ಮ ಬಾಡಿ ಒಳಗಡೆ ಪೇನ್ ಬಂದಂಗೆ ಆಗ್ತಿರ್ತದೆ. ಫಸ್ಟಿಗೆ ನಾವು ಕೂತಾಗ ನೆಟ್ಟೆಲುಬು ಬೆನ್ನು ಬಾಗದೆ ಕೂಡ್ಬೇಕಂತೇಳಿ ವಚನಕಾರರು ವಚನದಲ್ಲಿ ಹೇಳ್ತಾರೆ. ಬೆನ್ನು ಬಾಗಿಸಿದ್ವು ಅಂತಂದ್ರೆ ಶಕ್ತಿ ಸಂಚಲನಕ್ಕೆ ತೊಂದರೆ ಆಗ್ತದೆ. ನೇರವಾಗಿ ಬೆನ್ನು ಇತ್ತಪ್ಪ ಅಂತಂದ್ರೆ ಶಕ್ತಿ ಸಂಚಲನ ಮೇಲ್ಮುಖವಾಗಿ ಏರಬೇ ಏರ್ತಿರ್ತದೆ ಅದು ಅಧೋಮುಖವಾಗಿ. ಆ ಏರ್ತಾ ಇರುವಂಥದ್ದನ್ನು ನಾವು ಅದ್ರ ಚಾನಲ್ಗೆ ಏನಪ್ಪ ಅಂತಂದ್ರೆ ಸ್ಟೇಟ್ ಇರಬೇಕು ಅಂತ ಹೇಳ್ತಾರೆ. ಹಾಗೆ ಕೂತಾಗ ನಮ್ಗೆ ಆಧಾರ ಚಕ್ರದಿಂದ ಸ್ವಾಧಿಷ್ಠಾನ ಚಕ್ರಕ್ಕೆ ಬಂದದ್ದು ಅನುಭವ ಆಗ್ತದೆ. ಹಾಗೆ ಇನ್ನೂ ನಾವು ತದೇಕ ದೃಷ್ಟಿಯಿಂದ ಇಟ್ಟಾಗ ಅಲ್ಲಿ ನಮಗೆ ನಾಭಿದೊಳಗಡೆ ಆ ಪೇನ್ ಬಂದಂಗೆ ಆಗ್ತೈತೆ. ಆ ಪೇನ್ ಅಂತ ಫೀಲಿಂಗ್ ಏನಾಗ್ತೈತಲ್ಲ, ಆ ಪಾರ್ಟ್ ಫೀಲಿಂಗ್ ಆಗ್ತದಪ್ಪ ಅಂದ್ರೆ ಅಲ್ಲಿ ನಮ್ಮದು ದಳ ಆ್ಯಕ್ಟಿವೇಟ್ ಆಗ್ತಾಯಿದೆ ಅಂತ ಅರ್ಥ. ಹಾಗೇನೆ ನಾವು ಇನ್ನೂ ತದೇಕ ದೃಷ್ಟಿಯಿಂದ ಹೋದರೆ ಹೃದಯ ಸ್ಥಾನಕ್ಕೆ ಬರ್ತದೆ. ಅಲ್ಲಿ ಜಂಗಮಲಿಂಗ ಆ್ಯಕ್ಟಿವೇಟ್ ಆಗ್ತಿರ್ತದೆ. ಅವರು ಜಂಗಮಲಿಂಗ ಅಂತ ಶರಣರು ಕೊಡ್ತಾರೆ ಹೆಸರು. ಅದಕ್ಕೆ ಅನಾಹತ ಚಕ್ರ ಅಂಥೇಳಿ ಮೂಲ ಯೋಗದಾಗ ಬರುವಂಥದ್ದು. ಹಾಗೆಯೇ ಕಂಠ ಬಂದಾಗ ಅಲ್ಲಿ ವಿಶುದ್ಧಿ ಚಕ್ರ ಅಂತ ಕರೀತಾರೆ, ಅಲ್ಲಿ ಪ್ರಸಾದ ಲಿಂಗ ಅಂತ ಕರೀತಾರೆ ನಮ್ಮ ಶರಣರು. ಅಲ್ಲಿ ಹದಿನಾರು ದಳದ ಕಮಲ ಇರ್ತದೆ ಅಂತ ಹೇಳ್ತಾರೆ. ಆ ಹದಿನಾರು ದಳದ ಕಮಲದಿಂದ ಅಲ್ಲಿ ಹೊರಡುವಂಥ ಅಕ್ಷರಗಳು ಯಾವ ನೋಡ್ರಿ, ಅ ಆ ಇ ಈ, ಈ ಅಕ್ಷರಗಳನ್ನು ನಾವು ಉಚ್ಚರಿಸಿದ್ರೆ ಅವು ಎಲ್ಲಿಂದ ಅಂದ್ರೆ ಕಂಠದಿಂದನೇ ಬರ್ತಾವು. ಖ ಖ ಗ ಗ ಂಗ ಅವೆಲ್ಲ ಉಚ್ಚಾರ ಮಾಡಿದ್ರೆ ಅವು ಹೃದಯದಿಂದನೇ ಬರ್ತಾವೆ ಅಕ್ಷರಗಳು. ಅಕ್ಷರಗಳು ಹೇಗೆ ಉಗಮಿಸಿದವು ಅನ್ನೋದ್ರ ಬಗ್ಗೆನೇ ಒಂದು ಸರ್ತಿ ಮಾತಾಡ್ಬೇಕು ಅನಿಸ್ತದೆ. ಯಾಕಂದ್ರೆ ಪ್ರತಿ ಅಕ್ಷರಗಳು ಯಾವ್ಯಾವ ಭಾಗದಿಂದ ಹುಟ್ಕೊಂಡು ಅನ್ನೋದನ್ನು ವಚನಕಾರರು ಇಷ್ಟು ಡಿಟೇಲಾಗಿ ವಚನಗಳಲ್ಲಿ ಹಿಡಿದಿಟ್ಟಿದ್ದಾರಪ್ಪ ಅಂದ್ರೆ ಅವುಗಳನ್ನು ನಾವು ಅಧ್ಯಯನ ಮಾಡಿದರೆ ಪ್ರತಿ ನಮ್ಮ ವಚನಕಾರರು ಕೇವಲ ಆಧ್ಯಾತ್ಮಿಕವಾಗಿ ವಚನ ಅಷ್ಟೇ ಮಾಡಲಿಲ್ಲ, ಅವರು ಇಡೀ ಸಾಹಿತ್ಯದ ಮೂಲವನ್ನು ಸಹ ಹುಡುಕಿದ್ರು. ಅವರು ಅಕ್ಷರಗಳು ಹೇಗೆ ಹುಟ್ಕೊಂಡು, ಯಾವ್ಯಾವ ಭಾಗದಿಂದ ಅಕ್ಷರಗಳು ಹೊರಹೊಮ್ಮಿದವು, ಹೊರಹೊಮ್ಮೋದಕ್ಕೆ ಕಾರಣ ಏನು, ಅದರದ್ದು ಮೂಲ ಹಿನ್ನೆಲೆ ಯಾವುದು ಚಕ್ರ, ಆ ಚಕ್ರದ ಆ ಶಕ್ತಿಯಿಂದನೇ ಆ ಅಕ್ಷರಗಳು ಬರ್ತಾವೆ. ಒಬ್ಬ ವ್ಯಕ್ತಿಗೆ ಒಂದು ಸಣ್ಣ ವಿದ್ಯಾರ್ಥಿಗೆ ಇದ್ದಾಗ ನಾವು ನೋಡ್ತೀವಿ, ಳ ಅನ್ನೋಕೆ ಆಗ್ತಿರೋದಿಲ್ಲ. ಳ ಅನ್ನೋಕೆ ಆಗ್ತಿಲ್ಲಪ್ಪ ಅಂದ್ರೆ ಆ ಳ ಅನ್ನುವಂಥ ಪದ ಯಾವ ಪಾರ್ಟ್ ಭಾಗದಿಂದ ಹೊರಹೊಮ್ಮತೈತಿ, ಆ ಭಾಗದಾಗ ಅವನಿಗೆ ಅಲ್ಲಿ ತೊಂದರೆ ಇದೆ ಅಂತ ತಿಳ್ಕೊಂಡು ಆ ಭಾಗವನ್ನು ಟ್ರೀಟ್ಮೆಂಟ್ ಕೊಡೋದಕ್ಕೆ ಬಳಕೆ ಮಾಡುವಂಥ ಮಟ್ಟಕ್ಕೆ ಈ ಅಕ್ಷರಗಳನ್ನು ಅಧ್ಯಯನ ಮಾಡಿದ್ದಾರೆ. ಅದು ನೋಡೋಣ. ಇನ್ನು ಆಜ್ಞಾಚಕ್ರಕ್ಕೆ ಬಂದರೆ ಹಂ ಕ್ಷಮ್ ಅನ್ನುವಂಥ ಅಕ್ಷರಗಳು ಅಲ್ಲಿಂದ ಉಪ ಉಗಮ ಆಗ್ತಾವ ಅಂತಾರೆ. ಹಣೆ ಮಧ್ಯದಲ್ಲಿ ಭ್ರೂ ಮಧ್ಯ ಅಂತ ಕರೀತಾರೆ. ಹಾಗೆಯೇ ಬ್ರಹ್ಮ ಅಥವಾ ಸಹಸ್ರ ನೆತ್ತಿ ಒಳಗೆ ಉಂಟಾಗ್ತೈತಿ. ಅದಕ್ಕೆ ಸಾವಿರ ದಳದ ಕಮಲ ಅಂತ ಹೇಳ್ತಾರೆ ಅವರು. ಬಸವಣ್ಣವ್ರ ವಚನದಲ್ಲೂ ಹೇಳ್ತಾರೆ ಅವರು. ಯಾವ ರೀತಿಯಾಗಿ ಇದ್ದೀಯಪ್ಪ ಅಂತಂದ್ರೆ ಅಲ್ಲಿ ಅಗಮ್ಯ ಅಗೋಚರ ಅಂತೇನು ಪದ ಬಳಸ್ತಾರಲ್ಲ, ಎಣಿಕೆಗೆ ಮಾಡೋಕ್ಕಾಗದಿರುವಂಥದ್ದು. ಆ ರೀತಿಯಾದಂಥ ಒಂದು ಶಕ್ತಿ ಸಂಗ್ರಹದ ಕೇಂದ್ರ ನಮ್ಮ ದೇಹದೊಳಗಡೆ ಇದ್ದಾವೆ. ಶಿಖಾಚಕ್ರಕ್ಕೆ ಬಂದರೆ ಅಲ್ಲಿ ಬಸವ ಅನ್ನುವಂಥ ಅಕ್ಷರಗಳದಾವ ಅಂತ ಹೇಳ್ತಾರೆ. ಎಲ್ಲ ಅಂದರೆ ಇದರ ಆಧಾರದ ಮೇಲೆ ನಾವು ಹೇಳ್ಬೋದು, ಬಸವ ಅನ್ನುವಂಥ ಪದ ಏನಿದೆ ಅಲ್ಲ, ಅದು ಒಬ್ಬ ವ್ಯಕ್ತಿ ಸೂಚಕವಾಗಿರುವಂಥದ್ದಲ್ಲ, ಅದು ಈ ಸೃಷ್ಟಿಯ ಮೂಲ ಸ್ವರೂಪ. ಅದು ಈ ಬಸವ ಅನ್ನುವಂಥ ಅಕ್ಷರಗಳದಾವ ಅಂತ ತಿಳ್ಕೊಂಡು ಹನ್ನೆರಡನೇ ಶತಮಾನದ ವಚನಕಾರರಲ್ಲ, ಅವ್ರಿಗಿಂತ ಹಿಂದಿರುವಂಥ ದಾರ್ಶನಿಕರು, ಯೋಗಿಗಳು ಅವರು ಸಹ ಹೇಳ್ತಾ ಹೋಗ್ತಾರೆ. ಅಲ್ಲಿರುವಂಥ ಅಕ್ಷರಗಳು ಶಿಖಾಚಕ್ರದಲ್ಲಿ ಉಂಟಾಗುವಂಥವು ಬ ಸ ವ ಅನ್ನುವಂಥದ್ದು. ಹಾಗಾಗಿ ಅದು ಬಸವಣ್ಣವ್ರ ಬಗ್ಗೆ ನಾವು ಮಾತಾಡ್ತೀವಿ ಅಂತ ನಮಗೆ ಅನಿಸ್ತದೆ, ಬಟ್ ಆ ಬಸವ ಅನ್ನುವಂಥದ್ರ ಮೂಲ ಆ ಶಿಖಾಚಕ್ರದಲ್ಲಿರುವಂತಹದ್ದು ಶಕ್ತಿ ಕೇಂದ್ರ ಅದು. ಅದಕ್ಕೆ ಬಸವಣ್ಣವ್ರ ಒಂದು ವಚನದಾಗ ಹೇಳ್ತಾರೆ ಅವರು, ಅಂದಂದಿನ ಕಾಲಕ್ಕೆ ನೀನು ಮಾವ ಆಗಿದ್ದಿ, ನಾನು ಅಳಿಯಾಗಿದ್ದೆ, ನನಗೆ ನಿನಗೆ ಸಂಬಂಧ ಐತಿ, ನೀನು ನಾನಾಗಿದ್ದೆ, ನಾನು ನೀನಾಗಿದ್ದೆ ಅನ್ನುವಂಥ ವಚನಗಳು ಬರ್ತವೆ. ಹಾಗೆಲ್ಲ ನೋಡ್ತಾ ಹೋದರೆ ಇವೆಲ್ಲ ಪದಗಳನ್ನು ಅನುಭವಿಸಬೇಕಾಗಿತ್ತಪ್ಪ ಅಂದ್ರೆ ನಾವು ನಮ್ಮ ಅಂತರಂಗದಲ್ಲಿರುವಂತಹ ಆ ಚಕ್ರಗಳನ್ನು ನಾವು ಅನುಭವಿಸಬೇಕು. ಅನುಭವಿಸುವುದಕ್ಕೆ ಸುಲಭ ಮಾರ್ಗವನ್ನೇ ಹನ್ನೆರಡನೇ ಶತಮಾನದಲ್ಲಿ ಶರಣರು ಇಷ್ಟಲಿಂಗದ ಮೂಲಕ ನಮಗೆ ಕೊಟ್ಟರು. ಆ ಇಷ್ಟಲಿಂಗ ಎಷ್ಟು ಸುಲಭವಾಗಿ ನಮ್ಮೊಳಗಡೆ ಇರುವಂಥ ಆ ಶಕ್ತಿ ಕೇಂದ್ರವನ್ನು ಜಾಗೃತಗೊಳಿಸ್ತದಪ್ಪ ಅಂತಂದರೆ, ನಮಗೆ ಇಷ್ಟಲಿಂಗದ ಮೂಲಕವಾಗಿಯೇ ಆ ಚಕ್ರಗಳ ಇಲ್ಲಿ ವಿವರಿಸಿರುವಂಥ ಬಣ್ಣಗಳು, ಆ ಚಕ್ರಗಳಿಗಿರುವಂಥ ಅಕ್ಷರಗಳು, ಚಕ್ರಗಳಲ್ಲಿರುವಂಥ ಆ ಲಿಂಗಗಳು ಅವೆಲ್ಲವೂ ಸಹ ಗೋಚರಿಸ್ತಾ ಗೋಚರಿಸ್ತಾ ಹೋಗ್ತವೆ. ಅದನ್ನೇ ಅಲ್ಲಂಪ್ರಭುಗಳು ಅಪರಿಮಿತ ಕತ್ತಲೊಳಗೆ ವಿಪರೀತದ ಬೆಳಕು ಅಂತ ಕರೀತಾರೆ ಅವರು. ಸ್ಟಾರ್ಟಿಂಗ್ ನೋಡ್ತಾ ಕೂತಾಗೆ ಇಷ್ಟಲಿಂಗ ಕಪ್ಪಿರ್ತದೆ, ಅದರ ಅನುಭವದ ಸ್ಥಿತಿಗೆ ಹೋದಾಗ ವಿಪರೀತದ ಬೆಳಕು, ಬಯಲು. ಹ್ಞೂ ಅಲ್ಲಿ ಹೇಳ್ತಾರೆ ಅವರು, ಅಪರಿಮಿತ ಕತ್ತಲೊಳಗೆ ವಿಪರೀತದ ಬೆಳಕು, ಇದೇನು ಚೋದ್ಯವು, ಹುಲಿ ಮತ್ತು ಆಕಳು ಒಂದೇ ಕಡೆ ನೀರು ಕುಡಿತಾವಿದ್ದಾವು ಅಂತ ಹೇಳ್ತಾರೆ. ಅಂದರೆ ಕತ್ತಲೂ ಅದ್ರಾಗ ಐತಿ, ಬೆಳಕೂ ಅದ್ರಾಗ ಐತಿ. ನಾವೇನು ತಿಳ್ಕೊಂಡಿವಿ, ಬೆಳಕು ಬಂದರೆ ಕತ್ಲು ಹೋಗ್ತದೆ ಅಂತ ತಿಳ್ಕೊಂಡಿವಿ, ಅಂದರೆ ಹುಲಿ ಬಂದರೆ ಗೋವು ಹೋಗ್ತದಂತ. ಹಾಗಿಲ್ಲ, ಅದು ಎರಡೂ ಸಹ ಸಮ್ಮಿಳಿತವಾಗಿರುವಂಥದ್ದು. ಈ ಅಪರಿಮಿತ ಕತ್ತಲೊಳಗೆ ವಿಪರೀತದ ಬೆಳಕೈತಿ. ಅವೆರಡೂ ಅದಾವು ಅಂತಂದ್ರೆ ಅದಾವು, ಇಲ್ಲ ಅಂದ್ರೆ ಇಲ್ಲ, ಅದು ಬಯಲಾಗ್ತದೆ, ಅದು ಬೆಳಕಿನ ರೂಪದಲ್ಲಿ ಹೊರಗೆ ಹೋಗ್ತದೆ ಅಂತ ಹೇಳ್ತಾರೆ. ಈ ಎಲ್ಲ ವಚನಗಳನ್ನು ನಾವೇನು ಐಕ್ಯಸ್ಥಲದ ವಚನಗಳು ಅಂತ ಏನು ಕರಿತೀವಲ್ಲ, ಐಕ್ಯಸ್ಥಲದ ವಚನಗಳನ್ನು ಅರಿವು ಆಗಬೇಕಾಗಿತ್ತಪ್ಪ ಅಂದ್ರೆ ಈ ಷಟ್ಚಕ್ರಗಳ ಬಗ್ಗೆ ನಮಗೆ ತಿಳುವಳಿಕೆ ಬೇಕು. ಷಟ್ಚಕ್ರಗಳನ್ನು ಓದಿ ತಿಳಿಯೋದಲ್ಲ, ಅದು ಅನುಭವಿಸಿ ತಿಳಿಯುವಂಥದ್ದು. ಅನುಭವಿಸಿ ತಿಳಿಬೇಕಾಗಿತ್ತಪ್ಪ ಅಂತಂದರೆ ಅದಕ್ಕೆ ಗುರು ಬೇಕೇ ಆಗ್ತದೆ. ಯಾವ್ಯಾವ ಹಂತದೊಳಗೆ ಗುರು ಬೇಕಾಗ್ತದೆ ಅನ್ನೋದಕ್ಕೋಸ್ಕರವಾಗಿಯೇ ಶರಣ ಪರಂಪರೆ ಒಳಗಡೆ ಗುರುವಿಗೆ ಆ ಸ್ಥಾನವನ್ನು ಕೊಟ್ಟಿದ್ದಾರೆ. ಇದು ಷಟ್ಚಕ್ರಗಳು ಮತ್ತು ಷಡ್ಲಿಂಗಗಳ ಬಗ್ಗೆ ಹೇಳುವಂಥದ್ದು. ಇದನ್ನು ಮುಂದುವರಿದ ಭಾಗವಾಗಿಯೇ ಆ ಚಕ್ರಗಳಲ್ಲಿ ವರ್ಣಗಳು, ಅಧಿದೇವತೆಗಳು, ಆಕೃತಿಗಳು, ಕಲೆಗಳು, ಸಾಧಕೆಗಳು ಅಂತ ಬರ್ತಾವೆ. ನವಚಕ್ರಗಳ ವರ್ಣಗಳು ಅನುಕ್ರಮವಾಗಿ ಪೀತ, ಶ್ವೇತ, ಮಾಂಜಿಷ್ಟ, ಹರಿತ, ಕಪೋತ, ಮಾಣಿಕ್ಯ, ಜ್ಯೋತಿರ್ವರ್ಣ, ಮಹಾಜ್ಯೋತಿರ್ವರ್ಣ, ಅಗಣಿತ, ಮಹಾಜ್ಯೋತಿರ್ವರ್ಣ ಅಂತೇಳಿ. ಅಂದರೆ ಈ ಒಂಬತ್ತು ಚಕ್ರಗಳಿಗೆ ಯಾವ್ಯಾವ ಬಣ್ಣ ಅದ ಅಂತ ಹೇಳ್ತಾರೆ. ಪೀತ ಅಂದ್ರೆ ಹಳದಿ ಬಣ್ಣ, ಅದಕ್ಕೆ ಮೂಲಾಧಾರ ಚಕ್ರಕ್ಕೆ ಹಳದಿ ಬಣ್ಣ ಅದ. ಸ್ವಾಧಿಷ್ಠಾನ ಚಕ್ರಕ್ಕೆ ಶ್ವೇತ ಅಂದರೆ ಬಿಳಿ ಬಣ್ಣದ. ಹೀಗೆ ಎಲ್ಲ ಚಕ್ರಗಳ ಬಗ್ಗೆ ಅವ್ರು ಹೇಳ್ತಾ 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 ಹೋಗ್ದಂಥದ್ದನ್ನು ಆ ಸಾಧಕ ತನ್ನ ಅಂತರಂಗದಾಗ ಆ ಅನುಭವಿಸ್ತಾ ಹೋಗ್ತಾನಲ್ಲ, ಅವೆಲ್ಲ ಆ್ಯಕ್ಟಿವೇಟ್ ಆಗ್ತಾ ಆಗ್ತಾ ಹೋದಾಗ ಏನು ಗೋಚರಿಸುತ್ತಲ್ಲ ಅವುಗಳೇ ವಚನಗಳೊಳಗೆ ಅವ್ರು ಬರಿತಾ ಹೋಗ್ತಾರೆ. ಹೇಳ್ತಾರೆ ಅವರು ಯಾವ ರೀತಿ ಚಕ್ರಗಳದಾವಪ್ಪ ಅಂತಂದ್ರೆ, ಪ್ರತಿಯೊಬ್ಬರೊಳಗಡೆ ಈ ಬಾಳೆಯ ಮೊಗ್ಗು ಇರ್ತದಲ್ಲ, ಗೊನೆ ಹೆಂಗೆ ಬಾಗಿರ್ತೈತೆ ಬಾಳೆ ಮೊಗ್ಗು, ಇನ್ನೂ ಕಾಯಿ ಹಾಕಿತ್ತು ಮೊದಲು ಆ ಹೂವು ಆಗೋದು ಮೊಗ್ಗು ಇರ್ತದೆ, ಆ ರೀತಿಯಾಗಿ ನಮ್ಮ ಒಳಗಡೆ ಅವು ಬಾಗಿದ ಸ್ಥಿತಿ ಒಳಗಿದ್ದಾವಂತ. ಎಲ್ಲೆಲ್ಲಿ ಅಂತಂದರೆ ಗುದದಲ್ಲಿ, ಗುಹ್ಯದಲ್ಲಿ, ನಾಭಿಯಲ್ಲಿ, ಹೃದಯದಲ್ಲಿ, ಕಂಠದಲ್ಲಿ ಅವೆಲ್ಲ ಚಕ್ರಗಳು ಆ ರೀತಿ ಬಾಗಿದ್ದವು. ನಾವು ಅವನ್ನು ಆ್ಯಕ್ಟಿವೇಟ್ ಮಾಡೋದಕ್ಕೆ ಪ್ರಯತ್ನ ಮಾಡಿದಾಗ ಅಥವಾ ಆ್ಯಕ್ಟಿವೇಟ್ ಮಾಡೋದಕ್ಕೆ ನಮ್ಮ ಗಮನವನ್ನು ಆ ಕಡೆ ಕೇಂದ್ರೀಕರಿಸಿದಾಗ ಒಂದೊಂದು ಅರಳ್ತಾವಂತವು. ಮಾಡಿದ ಮೊಗ್ಗುಗಳು ಅರಳ್ತಾವು. ಅರಳಿದಾಗ ಯಾವ್ಯಾವ ಎಷ್ಟೆಷ್ಟು ದಳಗಳು ಬರ್ತಾವೆ ಅನ್ನೋದನ್ನು ಹೇಳ್ತಾ ಹೋಗ್ತಾರೆ ಅವರು. ಆಧಾರ ಚಕ್ರಕ್ಕೆ ನಾಲ್ಕು ದಳ, ಸ್ವಾಧಿಷ್ಠಾನ ಚಕ್ರಕ್ಕೆ ಆರು ದಳ, ಮಣಿಪುರ ಚಕ್ರಕ್ಕೆ ಹತ್ತು ದಳ, ಈ ರೀತಿ ಅರಳ್ತಾ ಹೋಗ್ತಾವಂತವು. ಈ ಅರಳುತ್ತಾ ಹೋದಂಥ ದಳಗಳನ್ನು ಅಷ್ಟೇ ಬಿಟ್ಟಿಲ್ಲ ಅವರು, ಆ ದಳಗಳನ್ನು ಮೇಲಿರುವಂಥ ಅಕ್ಷರಗಳನ್ನು ಗುರುತಿಸ್ತಾ ಹೋಗ್ತಾರೆ. ಆಧಾರ ಚಕ್ರದ ನಾಲ್ಕುಗಳು ವ ಶ ಶ ಅನ್ನುವಂಥ ಅಕ್ಷರಗಳು ಗೋಚರಿಸ್ತಾವೆ. ಅಂದ್ರೆ ಅಕ್ಷರಗಳು ಗೋಚರಿಸ್ತಾವ ಅಂತಂದ್ರೆ ಅವೇನು ಡ್ರಾಯಿಂಗ್ ಶೀಟ್ ಮ್ಯಾಗ ಬರೆದಂಥ ಅಕ್ಷರಗಳಲ್ಲ, ಅಲ್ಲಿಂದ ಅಕ್ಷರಗಳು ಉಗಮ ಆಗ್ತಾವು ಅಂತ ಹೊರಬರ್ತಾವು ಅಂತ ಅರ್ಥ. ಹೀಗೆ ಅಲ್ಲಿರುವಂಥದ್ದು ವರ್ಣಕಾರಕ ನಕಾರ, ಮಕಾರ, ಸಿಕಾರ, ವಾಕಾರ ಇವೆಲ್ಲ ಚಕ್ರಗಳ ಮೇಲೆ ಒಂದೊಂದು ಅಕ್ಷರಗಳ ಸೆಂಟ್ರದಲ್ಲಿ ಅದಾವ ಅಂತ ಹೇಳ್ತಾರೆ. ಆ ಸೆಂಟ್ರದಲ್ಲಿರುವಂಥ ಅಕ್ಷರಗಳ ಆಧಾರ ಚಕ್ರದಾಗ ನ ಇದ್ರೆ, ಸ್ವಾಧಿಷ್ಠಾನ ಚಕ್ರದಾಗ ಮ ಐತಿ, ಮಣಿಪುರ ಚಕ್ರದಾಗ ಶಿ ಐತಿ, ಹಾಂ ಅನಾಹತ ಚಕ್ರದಾಗ ವಾ ಐತಿ, ವಿಶುದ್ಧಿ ಚಕ್ರದಾಗ ಯ ಐತಿ. ನಮ್ಗೆ ಅನಿಸ್ತದೆ ಏನಿದು ಒಂದೊಂದು ಚಕ್ರದ ಒಂದೊಂದು ಅಕ್ಷರ ಅಂದಾಗ, ಇವೆಲ್ಲ ಅಕ್ಷರಗಳನ್ನು ಏಕೀಕರಿಸಿಕೊಂಡು ಹೋದರೆ ಅವು ಏನಾಗ್ತಾವೆ ಅಂದ್ರೆ ನಮಃ ಶಿವಾಯ ಓಂ ಅಂತ ಆಗ್ತಾವೆ. ನಮಃ ಶಿವಾಯ ಓಂ ಬಸವ ಅಂತ ಆಗ್ತಾವೆ. ಇದು ಪ್ರತಿಯೊಬ್ಬರು ಇವತ್ತು ಅಮೆರಿಕದಾಗ ಅದಾನಂದ್ರೆ ಅವನ ಅಂತರಂಗದೊಳಗೂ ಇವೇ ಅಕ್ಷರಗಳದಾವೆ, ನಮಃ ಶಿವಾಯ ಓಂ ಬಸವ ಅಂತೇಳಿ. ಒಬ್ಬ ನ್ಯೂಜಿಲ್ಯಾಂಡ್, ಒಬ್ಬ ಆಸ್ಟ್ರೇಲಿಯಾ, ಒಬ್ಬ ಆಫ್ರಿಕಾದಾಗಿರುವಂಥ ವ್ಯಕ್ತಿನೂ ಸಹ ತನ್ನ ಅಂತರಂಗದಾಗ ಇಳಿದು ತನ್ನೊಳಗಡೆ ಇರುವಂತಹ ಚಕ್ರಗಳ ಅರಿವನ್ನು ಮಾಡ್ತಾ ಹೋಗಿ ದಳಗಳನ್ನು ವಿಕಸನ ಮಾಡಿ ದನಗಳನ್ನು ದಳಗಳನ್ನು ಅರಳಿಸಿ ಗಮನಿಸ್ತಾ ಹೋದರೆ ಅವನಿಗೂ ಸಹ ಕಾಣುವಂಥ ಅಕ್ಷರಗಳು ನಮಃ ಶಿವಾಯ ಓಂ ಬಸವ. ಅದ್ಭುತ ಅನ್ನಿಸ್ತದಲ್ಲ ಇದು. ಇಂತಹ ಪರಂಪರೆ ಹೊಂದಿರುವಂಥದ್ದು ನಮ್ಮದು. ಇದನ್ನು ನಾವು ಅರ್ಥನ ಮಾಡ್ತಾ ಇಲ್ಲ. ಆ ದಳಗಳ ಬಣ್ಣಗಳನ್ನು ಹೇಳ್ತಾ ಹೋಗ್ತಾರೆ, ಅಲ್ಲಿರುವಂಥ ಅಧಿದೇವತೆಗಳನ್ನು ಹೇಳ್ತಾ ಹೋಗ್ತಾರೆ. ಆಧಾರ ಚಕ್ರದಲ್ಲಿ ಬ್ರಹ್ಮ, ಸ್ವಾಧಿಷ್ಠಾನ ಚಕ್ರದಲ್ಲಿ ವಿಷ್ಣು, ಮಣಿಪುರ ಚಕ್ರದಲ್ಲಿ ರುದ್ರ, ಅನಾಥ ಚಕ್ರದಲ್ಲಿ ಈಶ್ವರ, ವಿಶುದ್ಧಿ ಚಕ್ರದಲ್ಲಿ ಸದಾಶಿವ, ಆಜ್ಞಾಚಕ್ರದಲ್ಲಿ ಮಹೇಶ್ವರ, ಬ್ರಹ್ಮಚಕ್ರದಲ್ಲಿ ಪರಶಿವ, ಶಿಖಾಚಕ್ರದಲ್ಲಿ ಸರ್ವೇಶ್ವರ, ಪಶ್ಚಿಮ ಶಿಖಾಚಕ್ರದಲ್ಲಿ ಮಹಾದೇವ.
ಇವತ್ತು ನಾವು ಅರಿತುಕೊಂಡಿರುವಂಥ ಶಬ್ದಕ್ಕೆ ಇವನ್ನು ಪದಗಳನ್ನು ಹೋಲಿಕೆ ಮಾಡೋದು ಬೇಡ. ಇದ್ರ ಬಗ್ಗೆ ನಾವು ಪ್ರಾರಂಭದಲ್ಲೇ ಹೇಳಿದ್ವಿ. ಬ್ರಹ್ಮ ಅಂದರೆ ಏನು? ಬ್ರಹ್ಮ ಅಂತಂದರೆ ಸೃಷ್ಟಿ ಹೀಗೆ ಮೂಲವಾಗಿರುವಂಥ ಶಕ್ತಿ. ವಿಷ್ಣು ಅಂತಂದರೆ ಆ ಸೃಷ್ಟಿಯನ್ನು ಸಲುತ್ತಾ ಇರುವಂಥ ಶಕ್ತಿ. ರುದ್ರ ಅಂದರೆ ಆ ಸೃಷ್ಟಿಯನ್ನು ನಾಶ ಮಾಡುವಂಥದ್ದು. ಹೀಗೆ ಒಂದೊಂದು ಪದಗಳು ಅವುಗಳ ಕಾರ್ಯದಕ್ಕೆ ಅನುಗುಣವಾಗಿ ಬಂದಿರುವಂಥದ್ದು. ಅವುಗಳು ನಾವು ಇವತ್ತು ಸೃಷ್ಟಿ ಮಾಡಿಕೊಂಡು ಇಟ್ಟುವಂಥ, ಪೇಂಟ್ ಮಾಡಿ ಇಟ್ಟಿರುವಂಥ ಚಿತ್ರದಲ್ಲಿರುವಂಥ ಬ್ರಹ್ಮ ವಿಷ್ಣು ಮಹೇಶ್ವರ ಅಲ್ಲ. ಹಾಗೇನೆ ಅವು ಆಕೃತಿಗಳು ಹೇಳ್ತಾ ಹೋದರೆ ತಾರಕಾಕೃತಿ, ದಂಡಕಾಕೃತಿ, ಕುಂಡಲಾಕೃತಿ, ಅರ್ಧಚಂದ್ರಾಕೃತಿ, ದರ್ಪಣಾಕೃತಿ, ಜ್ಯೋತಿರಾಕೃತಿ, ನಿಷ್ಕಳಾಕೃತಿ, ನಿಶೂನ್ಯಾಕೃತಿ, ನಿರಂಜನಾಕೃತಿ, ಈ ರೀತಿ ಆಕೃತಿಗಳು ಗೋಚರಿಸ್ತಾವೆ. ಅವುಗಳನ್ನು ಇನ್ನೊಂದು ಅದೇ ಓದಿಯೊಳಗೆ ನೋಡೋಣ, ಆಕೃತಿಗಳಂದ್ರೆ ಏನು. ಕಲೆಗಳನ್ನು ಹೇಳ್ತಾ ಹೋಗ್ತಾರೆ ಅವರು. ಒಂದೊಂದು ಚಕ್ರಕ್ಕೆ ಒಂದೊಂದು ಕಲೆಗಳನ್ನು. ಆಧಾರ ಚಕ್ರಕ್ಕೆ ನಿವೃತ್ತಿ ಕಲೆ, ಸ್ವಾಧಿಷ್ಠಾನ ಚಕ್ರಕ್ಕೆ ಪ್ರತಿಷ್ಠಾ ಕಲೆ, ಮಣಿಪುರ ಚಕ್ರಕ್ಕೆ ವಿದ್ಯಾಕಲೆ, ಅನಾಹುತ ಚಕ್ರಕ್ಕೆ ಶಾಂತಿ ಕಲೆ, ಶಾಂತ್ಯಾತೀತ ಕಲೆ, ಶಾಂತತೋತ್ರ ಕಲೆ, ಅನಾದಿ ಕಲೆ, ನಿರ್ಮಾಯ ಕಲೆ, ನಿರ್ವಾಚ್ಯ ಕಲೆ, ಹೀಗೆ ಕಲೆಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ಹಾಗೆ ಸಾಧಕ್ಯಗಳನ್ನು ಹೇಳ್ತಾ ಹೋಗ್ತಾರೆ. ಕರ್ಮ ಸಾಧಕ್ಯ, ಕರ್ತೃ ಸಾಧಕ್ಯ, ಮೂರ್ತ ಸಾಧಕ್ಯ, ಅಮೂರ್ತ ಸಾಧಕ್ಯ, ಶಿವ ಸಾಧಕ್ಯ, ಮಹಾಸಾಧಕ್ಯ, ಅಗಮ್ಯ ಸಾಧಕ್ಯ, ಅಗೋಚರ ಸಾಧಕ್ಯ, ಅಪ್ರಮಾಣ ಸಾಧಕ್ಯಗಳು. ಇವೆಲ್ಲ ಸಾಧಕ್ಯಗಳ ಬಗ್ಗೆ, ಕಲೆಗಳ ಬಗ್ಗೆ ನಾವೆಲ್ಲ ಅಧ್ಯಯನ ಮಾಡಿದ್ದೀವಿ. ಅವುಗಳನ್ನು ಮತ್ತೆ ನಾವಿಲ್ಲಿ ರಿಪೀಟ್ ಮಾಡೋದು ಬೇಡ. ಈ ರೀತಿಯಾಗಿ ಒಬ್ಬ ಸಾಧಕ ತನ್ನ ಅಂತರಂಗದೊಳಗಡೆ ಇಂಥ ಒಂದು ಚೇತನ ಅಡಗೈತಿ ಅನ್ನುವಂಥ ಅರಿವು ಬಂತಪ್ಪ ಅಂದರೆ ಅವನ ನಡೆಗಳು ಚೇಂಜ್ ಆಗ್ತಾವೆ, ಅವನ ನುಡಿಗಳು ಚೇಂಜ್ ಆಗ್ತಾವೆ, ಒಟ್ಟಾರೆಯಾಗಿ ಅವನು ಐಕ್ಯ ಸ್ಥಿತಿಗೆ ತಲುಪ್ತಾನೆ, ಅವನೇ ಶರಣ ಆಗ್ತಾನೆ. ಈ ಸ್ಥಿತಿಯನ್ನು ಪ್ರತಿಯೊಬ್ಬರು ಹನ್ನೆರಡನೇ ಶತಮಾನದಾಗ ತಲುಪಿದ್ರು ಅಂತ ತಿಳ್ಕೊಂಡೆ ಅವರ ನಡೆ ಪರುಷ, ನುಡಿ ಪರುಷ, ಅವರ ಇರುವಿಕೆನೂ ಸಹ ಪರುಷ ಆಗಿತ್ತು, ಅವರ ಮಾತುಗಳೇ ವಚನಗಳಾಗಿದ್ದುವು. ಅಂತಹ ಸ್ಥಿತಿಯಿಂದ ಹೊರಹೊಮ್ಮಿದ ಕಾರಣಕ್ಕಾಗಿ ವಚನಗಳು ಇವತ್ತಿಗೂ ಸಹ ನಿತ್ಯ ನೂತನ ಆಗ್ತಾ ಇದ್ದಾವೆ. ಅವುಗಳಿಗೆ ಸಾವಿಲ್ಲ. ಯಾಕಂದರೆ ಅವು ಮೂಲ ಶಕ್ತಿಯಿಂದ ಹೊರಹೊಮ್ಮಿದ ಪದಗಳು. ಅಂಥವುಗಳನ್ನು ಅನುಭವಿಸ್ರಿ, ಎಲ್ಲರಿಗೂ ಇದು ಸಾಧ್ಯತೆ ಐತಿ ಅಂತ ತಿಳ್ಕೊಂಡೆ ಚನ್ನಬಸವಣ್ಣವರು ಕರ್ಣ ಹಾಸಿಗೆ ಕೃತಿಯೊಳಗೆ ಆ ಒಂದು ರಹಸ್ಯವನ್ನು ಸೆರೆ ಹಿಡಿದು ಪ್ರತಿಯೊಬ್ಬರಿಗೆ ಕೊಟ್ಟ ಕಾರಣಕ್ಕಾಗಿ ಕರ್ಣ ಹಾಸಿಗೆ ಇತರ ಕೃತಿಗಳಿಗಿಂತ ಭಿನ್ನವಾಗಿರ್ತದೆ. ಆ ಕಾರಣಕ್ಕಾಗಿ ಕರ್ಣ ಹಾಸಿಗೆಯನ್ನು ಪ್ರತಿಯೊಬ್ಬ ಸಾಧಕ ಅರಿಬೇಕು ಅಂತ ತಿಳ್ಕೊಂಡೆ ಮಠಕ್ಕೆ ಪೀಠಾಧಿಪತಿ ಆಗುವಂಥ ಪ್ರತಿಯೊಬ್ಬರು ಜೋಳಿಗೆ ಒಳಗೆ ಕರ್ಣ ಹಾಸಿಗೆಯನ್ನು ಹಾಕ್ತಾ ಇದ್ದರು. ಯಾಕಂದರೆ ಈ ಬ್ರಹ್ಮಾಂಡ ಪಿಂಡಾಂಡವನ್ನು ಅರಿತುಕೊಳ್ಳೋದಕ್ಕಿರುವಂಥ ಏಕೈಕ ಕೃತಿ ಅಂದರೆ ಅದು ಕರ್ಣಹಾಸಿಗೆ ಮಾತ್ರ. ಈ ಕರ್ಣಹಾಸಿಗೆಯ ಮೂಲಕವಾಗಿ ನಾವು ಯಾರು ಅನ್ನುವಂಥ ಅರಿವನ್ನು ನಮಗೆ ಕೊಡ್ತಾ ಇದೆ, ನಾವು ಏನಾಗಬೇಕು ಅನ್ನುವಂಥ ತಿಳುವಳಿಕೆಯನ್ನು ಅದು ಕೊಡ್ತಾ ಇದೆ. ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಶಕ್ತಿ ಅನ್ನುವಂಥ ವಿಚಾರವನ್ನು ಹಿಡಿದಿಡುವಂಥ ಜಗತ್ತಿನ ಏಕೈಕ ಕೃತಿ ಅಂದರೆ ಅದು ಕರ್ಣಹಸಿಗೆ ಮಾತ್ರ. ಆ ಕಾರಣಕ್ಕಾಗಿ ಕರ್ಣಹಸಿಗೆಯನ್ನು ಎಲ್ಲರೂ ಅಧ್ಯಯನ ಮಾಡಬೇಕಾಗ್ತದೆ. ಇಂತಹ ಅಧ್ಯಯನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಜೀವನ ದರ್ಶನ ವೇದಿಕೆಗೆ ನಾನು ಅನಂತ ಅನಂತ ಶರಣಗಳನ್ನು ಹೇಳ್ತೀನಿ. ಯಾಕಂತಂದರೆ ನಾನು ಸಹ ಕರ್ಣಹಸಿಗೆಯನ್ನು ಕೇವಲ ಕುತೂಹಲದಿಂದ ಮಾತ್ರ ಓದ್ತಾ ಇದ್ದೆ. ಓದಿ ಅದನ್ನು ಅಧ್ಯಯನಕ್ಕೆ ಒಳಪಡಿಸಬೇಕು ಅಂತಂದರೆ ಅವಕಾಶ ಇದ್ದಿದ್ದಿಲ್ಲ. ಅಂಥ ಅವಕಾಶವನ್ನು ಈ ವೇದಿಕೆಯ ಸಂಚಾಲಕರಾದಂಥ ತಾಯಿಯವರು ನಮಗೆ ಒದಗಿಸಿಕೊಟ್ರು. ಆ ಕಾರಣಕ್ಕಾಗಿ ಇವತ್ತಿಗೆ ಈ ಕರ್ಣಹಸಿಗೆ ಕೊನೆಯ ಅಧ್ಯಾಯ ಅದು ಮುಕ್ತಾಯ ಆಯಿತು. ಇಲ್ಲಿ ಕೊನೆಗೆ ಅವರು ಕೃತಿಕಾರರು ಹೇಳ್ತಾರೆ, ಶ್ರೀ ಚನ್ನಬಸವೇಶ್ವರ ದೇವರು ನಿರೂಪಿಸಿದ ಕರ್ಣಹಸಿಗೆಯು ಸಮಾಪ್ತ ಮಂಗಳ ಮಹಾ ಶ್ರೀ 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 ಅಂತ ಹೇಳ್ತಾರೆ. ಈ ರೀತಿಯಾಗಿ ಪ್ರತಿಯೊಬ್ಬರೂ ಸಹ ಇದು ಯಾವುದೇ ಜಾತಿಗೆ ಯಾವುದೇ ಧರ್ಮಕ್ಕೆ ಸೀಮಿತವಾಗಿರುವಂಥ ಕೃತಿ ಅಲ್ಲ, ಇದು ಎಲ್ಲರೂ ಸಹ ಮಾನವ ಧರ್ಮಕ್ಕೆ ಸಂಬಂಧಿಸಿದಂಥ ಕೃತಿ ಇದು. ಇದನ್ನೆಲ್ಲರೂ ಓದಿ ಅರ್ಥೈಸ್ಕೊಂಡ್ರೆ ನಮ್ಮ ಕರ್ಣಹಸಿಗೆ ನಮ್ಮನ್ನೇ ನಾವು ತಿಳ್ಕೊಳಕ್ಕಿರುವಂಥ ಒಂದು ಕನ್ನಡಿ ಅಂತ ಭಾವಿಸ್ತಾ ಅವಕಾಶಕ್ಕಾಗಿ ಸರ್ವರಿಗೂ ಶರಣು ಶರಣಾರ್ಥಿಗಳು.